SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಬ್ರದರ್, ಇದೆ ಡಿಸೆಂಬರ್ 25ಕ್ಕೆ ಸುದೀಪ್ ಸರ್ದು ಮಾರ್ಕ್ ಸಿನಿಮಾ ಬರ್ತಾಯಿದೆ, ಹಾಗೆ ಶಿವಣ್ಣದು 45 ಬರ್ತಾ ಇದೆ. ಯಾವ ಸಿನಿಮಾ ನೋಡೋಕೆ ನೀವು ಉತ್ಸುಕರಾಗಿದ್ದೀರಾ?
ಕನ್ನಡದ ಯಾವುದೇ ಫಿಲಮ್ ಬಂದ್ರೂ ನಾವು ಯಾವತ್ತೇ ಆದರೂ ಜೋಶಲ್ಲೇ ಇರ್ತೀವಿ. ಅದರಲ್ಲೂ ಸುದೀಪ್ ಸರ್ದು ಮತ್ತು ಇವಾಗ ಶಿವಣ್ಣ ಅವ್ರದ್ದು ಎಲ್ಲ ಫಿಲಮು ಒಟ್ಟಿಗೆ ಬರ್ತಿರೋದು ಕನ್ನಡ ಅಭಿಮಾನಿಗಳಿಗೆ ಒಂಥರ ಹಬ್ಬ ಇದ್ದಂಗೆ ಅದು. ಅದರಲ್ಲೂ ಏನಂತಂದರೆ ಉಪೇಂದ್ರ ಸರ್ರು ಮತ್ತು ಶಿವಣ್ಣ ಅವರು, ರಾಜ್ ಬಿ ಶೆಟ್ಟಿ ಅವ್ರ ಕಾಂಬಿನೇಷನಲ್ಲಿ ಬರ್ತಿರೋ ಫಿಲಮ್ಮು 45 ತುಂಬಾ ಎಕ್ಸೈಟೆಡ್ ಆಗಿದ್ದೀವಿ. ನಾವು ಲಾಸ್ಟ್ ಟೈಮು ಭೈರತಿ ರಣಗಲ್ ಪ್ರಮೋಷನ್ ಟೈಮಲ್ಲಿ ಶಿವಣ್ಣನ ಮನೆಗೆ ಹೋಗಿದ್ವಿ. ಆ ಖುಷಿ ಇವಾಗಲೂ ಮೋಸ್ಟ್ಲಿ 45ಗೂ ಕೂಡ ಕರಿಬೋದು ನಮ್ಮನ್ನು. ನಾವು ಖುಷಿ ಖುಷಿಯಿಂದ ಹೋಗ್ತೀವಿ ಯಾವತ್ತೇ ಆದರೂ ಅಷ್ಟೇ. ಎಲ್ಲ ಎಲ್ಲ ಕನ್ನಡ ಆಡಿಯನ್ಸ್ಗೂ ನಾನು ಕೇಳೋದೇನಂತಂದರೆ ಎಲ್ಲ ಕನ್ನಡ ಫಿಲಮ್ನೂ ಕೂಡ ನೋಡಿ, ಎಲ್ಲ ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡಿ ಅಂತ ಹೇಳ್ತೀನಿ.
ಹಾಂ ಹಾಂ ಸರ್, ಇವಾಗ ಏನಂದ್ರೆ ಈ ಡಿಸೆಂಬರಲ್ಲಿ ಸಿನಿ ಪ್ರೇಕ್ಷಕರಿಗೆ ಹಬ್ಬ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಆಲ್ರೆಡಿ ಡೆವಿಲ್ ರಿಲೀಸ್ ಆಯ್ತು, ಚೆನ್ನಾಗಿ ಹೋಗ್ತಿದೆ.
ಹೌದು. ಹಾಂ.
ಈ ನಡುವೆ ಮಾರ್ಕ್ ಮತ್ತೆ 45 ಎರಡು ಸಿನಿಮಾನು ಬರ್ತಾ ಇದೆ. ಜನರಿಗೆ, ಆಡಿಯನ್ಸಿಗೆ ಒಂದ್ಸಲ ಸಿನಿಮಾ ಇಲ್ಲ ಇಲ್ಲ ಅಂತಿದ್ರು, ಬಟ್ ಇದು ಧಮಾಕ ಅಂತಾನೆ ಹೇಳ್ಬೋದು.
ಹೌದೌದು. ಏನಂತಂದರೆ ಕನ್ನಡ ಫಿಲಮ್ಗಳು ಬರ್ತಿಲ್ಲ, ಕಮ್ಮಿ ಆಯಿತು ಅಂತ ನಾವೆಲ್ಲರೂ ಆಡಿಯನ್ಸ್ಗಳು ಹೇಳ್ತಾ ಇದ್ರು. ಬಟ್ ಇವಾಗ ಒಟ್ಟೊಟ್ಟಿಗೆ ಬರ್ತಾ ಇರೋದು ಒಂಥರ ಹಬ್ಬದ ಥರ ಅಲ್ಲ, ಫುಲ್ಲು ದೊಡ್ಡ ಹಬ್ಬದ ಥರ ಅದು. ಒಂದಾದ್ಮೇಲೆ ಒಂದು ಫಿಲಮ್ ಬರ್ತಾನೆ ಐತೆ, ಜನಗಳು ಥಿಯೇಟ್ರಿಗೆ ಹೋಗ್ಬಿಟ್ಟು ನೋಡೋಕ್ಕೆ ಖುಷಿ ಪಟ್ಟೆ ಪಡ್ತಾರೆ. ಯಾವತ್ತೇ ಆದರೂ ಅಷ್ಟೇ, ನಾವು ಫಿಲಮ್ನ ಫೋನಲ್ಲಿ ನೋಡೋದಕ್ಕೂ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡೋದಕ್ಕೂ ಆ ಎಕ್ಸ್ಪೀರಿಯನ್ಸೇ ಬೇರೆ. ಅದರಲ್ಲೂ ಕನ್ನಡ ಫಿಲಮ್ಗಳನ್ನ ಥಿಯೇಟ್ರಿಗೆ ಹೋಗಿ ವಿಸಿಲ್ ಹೊಡ್ಕೊಂಡು ಜೋಶಲ್ಲಿ ಕೂಗಾಡ್ಕೊಂಡು ನೋಡೋದು ಆ ಮಜಾನೇ ಬೇರೆ. ಅದು ಒಂಥರ ಖುಷಿ ಎಲ್ರಿಗೂ.
ನೀವು ಯಾರು ಅಭಿಮಾನಿ?
ನಾನು ಕನ್ನಡ ಎಲ್ಲ ಹೀರೋಗಳ ಅಭಿಮಾನಿನೇ. ಕನ್ನಡದಲ್ಲಿ ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಇಷ್ಟ. ನಾನು ಹೇಳೋದಷ್ಟೇ, ಇವ್ರಿಷ್ಟ ಅವ್ರಿಷ್ಟ ಅನ್ನೋ ಫ್ಯಾನ್ ವಾರ್ಗಳನ್ನ ಮಾಡೋದನ್ನ ಬಿಟ್ಟು ಕನ್ನಡದ ಯಾವುದೇ ಫಿಲಮ್ ಬರ್ನಿ, ಅಪ್ಪು ಸರ್ ಅದೇ ಅಲ್ವಾ ನಮ್ಗೆ ಹೇಳಿದ್ದು, Kannada first day first show, Kannada cinema ನೋಡಿ, ಸ್ಟಾರು ಮ್ಯಾತು ಯಾಕೆ ಎಲ್ಲ ಒಂದೇ ಇಲ್ಲಿ, ಎಲ್ಲರೂ ನಮ್ಮವರೇ. ಎಲ್ಲ ಫಿಲಮ್ನು ಹೋಗಿ ಮಾರ್ಕ್ನು ಕೂಡ ನೋಡಿ, ಮತ್ತು 45ನು ಕೂಡ ನೋಡಿ. ನಾವು ಕೂಡ ಅಷ್ಟೇ ಫಸ್ಟು ಎರಡು ಫಿಲಮ್ನು ಕೂಡ ಒಂದೇ ದಿನದಲ್ಲಿ ನೋಡ್ಬಿಟ್ಟು ನಾನು ಕೂಡ ಯೂಟ್ಯೂಬಲ್ಲಿ ರಿವ್ಯೂನ ಹಾಕ್ತೀನಿ ಗೈಸ್. ಅಂದರೆ ನೀವು ಕೂಡ ಹೋಗಿ ಫಸ್ಟ್ ಡೇ ಫಸ್ಟ್ ಶೋನೇ ನೋಡಿ, ಚೆನ್ನಾಗಿರುತ್ತೆ. ಎಲ್ಲರೂ ಹೋಗ್ತಾರೆ, ನಾನು ಹೇಳ್ದರು ಹೋಗ್ತಾರೆ.
ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಯಾವ ತರ ಆಗೋಗಿದೆ ಅಂದ್ರೆ, ಅವ್ರ ಸಿನಿಮಾ ನೋಡ್ಕೊಂಡ್ ಬಂದು ಇವ್ರಿಗೇನೋ ಕೌಂಟರ್ ಕೊಡೋದು, ಇವ್ರ ಸಿನಿಮಾ ನೋಡ್ಕೊಂಡ್ ಬಂದು ಅವ್ರಿಗೇನೋ ಕೌಂಟರ್ ಕೊಡೋದು, ಈ ಫ್ಯಾನ್ಸ್ ಮಧ್ಯೆ ವಾರ ಆಗೋದು.
ಹಾಂ ಹಾಂ
ಬಟ್ ಸ್ಟಾರ್ ನಡುವೆ ಇದೇನು ಇರಲ್ಲ.
ಹ್ಞೂ
ಬಟ್ ಈ ಫ್ಯಾನ್ಸ್ ಈ ತರದೆಲ್ಲ ತಂದಾಕ್ಬಿಟ್ಟು ತಮಾಷೆ ನೋಡ್ತಾರೆ. ಬಟ್ ಅಂಥವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಹಾಂ. ಅವು ಅದು ಅಂಥವ್ರು ಏನಂತಂದರೆ ಬೇಕು ಅಂತಲೇ ಮಾಡ್ತಾರೆ. ಅದ್ರ ಬಗ್ಗೆ ನಾವು ತಲೆನೇ ಕೊಡೋಕೆ ಹೋಗ್ಬಾರ್ದು. ಎಲ್ಲ ಕಡೆ ಇದ್ದೇ ಇರುತ್ತೆ. ಏನಂತಂದರೆ ಒಬ್ರಿಗೊಬ್ರು ಮಾತಾಡೋದು ಅದೆಲ್ಲ ಮಾಡೋಕೆ ಹೋಗ್ಬಾರ್ದು. ಯಾಕಂತಂದ್ರೆ ನಾವೆಲ್ಲರೂ ಕನ್ನಡದವರೇ ಅಲ್ವಾ. ನಾವು ಇವಾಗ ಯಾವ ಭಾಷೆಯಲ್ಲಿ ಮಾತಾಡ್ತೀವಿ? ನಾವು ಕನ್ಸ್ ಕಾಣೋ ಭಾಷೆ ಯಾವುದು? ಕನ್ನಡ. ನಾವು ಮಲ್ಕೊಂಡ್ರು ಕೂಡ ಕನ್ಸ್ ಕಾಣೋದು ಕನ್ನಡದಲ್ಲೇ. ಅದಕ್ಕೆ ಕನ್ನಡ ಫಿಲಮ್ ಯಾವುದೇ ಬಂದ್ರೂ ಅಷ್ಟೇ ಖುಷಿಯಿಂದ ಹೋಗಿ ನೋಡಬೇಕು. ಎಲ್ಲ ಹೀರೋಗಳು ಅಷ್ಟೇ, ನಮ್ಗೆಲ್ಲ ಹೀರೋಗಳು ದೊಡ್ಡ ನಮ್ಗೆ ಹೀರೋಗಳೇನೆ. ಶಿವಣ್ಣ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ಉಪೇಂದ್ರ ಅವರಾಗಿರ್ಬೋದು, ಎಲ್ರೂ ನಾವು ಚಿಕ್ಕ ವಯಸ್ಸಿಂದ ನೋಡಿ ಬೆಳೆದವರು. ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನೇ ಅಲ್ಲ ನಾನು.
ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಬೆಳೆದಿದ್ದು ಅವ್ರನ್ನೆಲ್ಲ. ಒಂದು ಕಾಲದಲ್ಲಿ ಶಿವಣ್ಣನ ಮನೆಗೆ ಹೋದಾಗ ಹೇಳಿದ್ದೆ ನಾನು, ಶಿವಣ್ಣ ನಿಮ್ದೊಂದು ಶೂಟ್ ನಡೀತಿತ್ತು ರಾಮನಗರದಲ್ಲಿ, ಇದರಲ್ಲಿ ರಾಮನಗರ ಕಣ್ವಕೆರೆಯಲ್ಲಿ. ನಾನು ಚಿಕ್ಕೋನ ಅವಾಗ ಸ್ಕೂಲ್ ಹುಡುಗ, ಸೈಕಲ್ ತುಳ್ಕೊ ಬಂದಿದ್ದೆ ನಿಮ್ ನೋಡೋಕ್ಕೆ ಅಂತ. ಶಿವಣ್ಣ ಅಂದರು, ಏನು ಹಂಗಂದ್ರೆ ನಾನು ಹಳೆ ಕಾಲದವನು ಅಂತ ಹೇಳ್ತಿದ್ದೀನಪ್ಪ ನೀನು ಅಂತ. ಇಲ್ಲ ಅಣ್ಣ, ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊ ಬೆಳೆದೀನಿ ನಿಮ್ಮನ್ನ ಅಂತ ಹೇಳಿದೆ ಅವತ್ತು ಮನೆಗೆ ಹೋದಾಗ. ಅದೇ ಎಲ್ಲರೂ ಅಷ್ಟೇ ನಮಗೆ.
ಫ್ಯಾನ್ಸ್ ವಾರ್ ಮಾಡ್ತಾರಲ್ಲ, ಅವ್ರಿಗೆ ಏನಾದ್ರು ಒಂದು ಹೇಳೋದಾದ್ರೆ ಏನು ಹೇಳ್ತೀರಿ?
ಫ್ಯಾನ್ಸ್ ವಾರ್ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂತಂದರೆ ಅದನ್ನೆಲ್ಲ ನಿಲ್ಲಿಸಿ. ಮೇನ್ ಏನಂತಂದರೆ ನಮ್ಮ ಕನ್ನಡ ಸಿನಿಮಾಗಳು ಚೆನ್ನಾಗಿ ಓಡಬೇಕು, ಪ್ರೇಕ್ಷಕರು ಹೋಗ್ಬಿಟ್ಟು ಥಿಯೇಟ್ರಲ್ಲಿ ಫಿಲಮ್ ನೋಡಬೇಕು. ಫ್ಯಾನ್ಸ್ ವಾರಿಂದ ನಮಗೇನು ಸಿಗಲ್ಲ, ಅದೇನು ಬೇಕಿಲ್ಲ.
ಇನ್ನೊಂದು
ಅದು ಇನ್ನೊಂದು ಏನಂತಂದರೆ ಫ್ಯಾನ್ಸ್ ವಾರ್ ಅನ್ನೋದಕ್ಕಿಂತ ಒಬ್ಬೊಬ್ರಿಗೊಬ್ರ ಮೇಲೆ ಅಭಿಮಾನ ಜಾಸ್ತಿ ಇರುತ್ತೆ. ಒಬ್ರ ಮೇಲೆ ಇವಾಗ ಒಬ್ರ ಮೇಲೆ ಅಭಿಮಾನ ಜಾಸ್ತಿ ಇರುತ್ತೆ, ಇನ್ನೊಬ್ರ ಮೇಲೆ ಒಂಚೂರು ಕಮ್ಮಿ ಇರುತ್ತೆ. ಬಟ್ ಅವ್ರಿಗೂ ಕೂಡ ಎಲ್ಲ ಹೀರೋಗಳು ಇಷ್ಟನೇ ಇರ್ತಾರೆ. ಕೆಲವೊಬ್ಬರು ಅಷ್ಟೇ ಬೇಕು ಅಂತ ಫ್ಯಾನ್ಸ್ ವಾರ್ ಅದು ಇದು ಅಂತ ಅವ್ರ ಏನಂತಾರೆ ಆ ಥರ ಮಾಡ್ತಾರೆ ಅಷ್ಟೆ.
ಅವ್ರ ಐಡೆಂಟಿಟಿ ತಗೊಳಕ್ಕೆ ಸ್ಟಾರ್ಗಳನ್ನ ಹೆಸರು ಹೇಳ್ಕೊಂಡು ವಾರ್ ಮಾಡ್ತಾ ಇರ್ತಾರೆ ಅಷ್ಟೇ.
ಇನ್ನೊಂದು.
ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಅಷ್ಟೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.